ಯಾಚಕತನದೊಳು ಬರುತ್ತಿರೆ ನೋಡಿದನವನಂದು. ನಿಲ್ಲದೆ ಯಾಚಕತನದೊಳು ಬರುತ್ತಿರೆ, ನಿಲ್ಲದೆ ಯಾಚಕತನದೊಳು ಬರುತ್ತಿರೆ ನೋಡಿದನವನಂದು. ಎಲ್ಲಿ ನಿನಗೆ ನೀನ್ ಆರೆನ, ಎಲ್ಲಿ ನಿನಗೆ ನೀನ್ ಆರೆನು, ನೀನ್ ಆರೆನು ಪೂರ್ವದೊಳು ಎಲ್ಲಿದ್ದವನೆನ್ನುತ್ತ, ಪೂರ್ವದೊಳು ಎಲ್ಲಿದ್ದವನೆನ್ನುತ್ತ. ವಂದಿಸುತ್ತ.
ಪರಮಾಶ್ಚರ್ಯ, ಪರಮಾಶ್ಚರ್ಯ. ಸಿಂಹಾಸನದ ಮೇಲೆ ನಾನು ಕುಳಿತುಕೊಂಡ ಸಮಯ ಇದ್ದಕ್ಕಿದ್ದಂತೆ ನನ್ನ ಎದುರಿಗೆ ಬಂದು ನಿಂತ. ಇವನಿಗೆ ಇವ ಹೇಳಲೋ, ಇವಳು ಹೇಳಲೋ, ಇವನೂ ಹೇಳಲೋ, ಇದೂ ಹೇಳಲೋ, ಅದು ಹೇಳಲೋ, ಒಂದು ಅರ್ಥ ಆಗ್ತಾ ಇಲ್ಲ.
ಯಾವುದು ಹೇಳಿದ್ರು ನನಗೆ ತೊಂದರೆ ಇಲ್ಲ.
ಭಾಷೆ ಸರಿಯಾಗಿ ಬರ್ತದೆ ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ಹಾಗಾದ್ರೆ ಮಾತಾಡುವುದಕ್ಕೆ ತೊಂದರೆ ಇಲ್ಲ ಅಂತ ಆಯ್ತು. ಏ,
ಓ
ನೇರವಾಗಿ ನನ್ನ ಎದುರಿಗೆ ಬಂದು ನಿಂತಿಯಲ್ಲ, ಬರುವಾಗ ಯಾರೂ ನಿನ್ನನ್ನು ತಡೆಯಲಿಲ್ವ?
ಹೌದು, ನನಗೆ ನನಗೆ ನಿರೀಕ್ಷೆ ಇತ್ತು, ದ್ವಾರದತ್ತ ಧಾವಿಸಿ ಬಂದಾಗ ಖಂಡಿತ ನನ್ನನ್ನು ಬಾಗಿಲ ಭಟರು ತಡೆದು ನಿಲ್ಲಿಸಿಯೇ ನಿಲ್ಲಿಸ್ತಾರೆ ಅಂತ.
ಬಾಗಿಲ ಭಟರು. ಆ ಹ್ಮ್ ಆ
ಆದರೆ ನಡೆದದ್ದೇ ಬೇರೆ.
ಏನಾಯ್ತು?
ನಾನು ದ್ವಾರದತ್ತ ಬಂದಾಗ ಬಾಗಿಲ ಭಟರು ನೋಡಿದರು.
ಹ್ಮ್ ಹ್ಮ್
ನೋಡಿದವರು ಅಡಿಯಿಂದ ಮುಡಿಯವರೆಗೆ, ಮುಡಿಯಿಂದ ಅಡಿಯವರೆಗೆ ನೋಡ್ತಾ ಇದ್ರು.
ಓಹೋ,
ಅವರು ನೋಡ್ತಾ ಇದ್ರು, ನಾನು ಒಳಗೆ ಬರ್ತಾ ಇದ್ದೆ.
ಓ, ಮೋಸ ಆಯ್ತು.
ಹ್ಮ್
ಇದು ತಡೆಯಬೇಕಾದದ್ದು ಬಿಡಬೇಕಾದದ್ದು ಎನ್ನುವುದೇ ಅವರಿಗೆ ಅರ್ಥ ಆಗಲಿಲ್ಲ.
ನನಗೆ ಅನುಕೂಲ ಆಯಿತು.
ಏನೇ ಇರಲಿ, ಇಲ್ಲಿಗೆ ಬಂದಿಯಲ್ಲ, ನಿನ್ನನ್ನು ಇಲ್ಲಿಯ ತನಕ ನಾವ್ಯಾರೂ ಕಂಡವರಿಲ್ಲ.
ಹಾ, ಹೌದು. ಹ್ಮ್
ಬಹುಶಃ ನಮ್ಮ ಪುರದಲ್ಲಿ ಯಾರು ಕಂಡದ್ದಿರ್ಲಿಕ್ಕಿಲ್ಲ ಎಂಬಲ್ಲಿಗೆ ಇಲ್ಲಿಯವ ಅಲ್ಲ ಎನ್ನುವುದು ಸ್ಪಷ್ಟ.
ಈ ಊರಿನವನೇ ಅಲ್ಲ ನಾನು. ಹೌದೌದು.
ಹಾಗಾದ್ರೆ ಎಲ್ಲಿಯವ ಎನ್ನುವ ಪ್ರಶ್ನೆ ಬರ್ತದೆ.
ಹ್ಮ್
ಬಂದು ನಿಂತ ನಿನ್ನಲ್ಲಿ ಕೇಳುವುದು, ನೀನು ಯಾರು, ನಿನ್ನ ಹೆಸರೇನು, ಪೂರ್ವದಲ್ಲಿ ಎಲ್ಲಿದ್ದವ, ಈಗಿಲ್ಲಿದೆಯಲ್ಲ ಪೂರ್ವದಲ್ಲಿ ಎಲ್ಲಿದ್ದವ ಎಂಬ ಎಲ್ಲ ವೃತ್ತಾಂತವನ್ನು ಹೇಳುವುದರ ಜೊತೆಗೆ ನನ್ನ ಎದುರಿಗೆ ಬಂದು ನಿಂತ ನಿನಗೆ ನನ್ನಿಂದ ಆಗಬೇಕಾದದ್ದು ಏನು ಎಲ್ಲವನ್ನು ಹೇಳ್ತೀಯ.
ಹಾ ಹ್ಮ್ ಹಾ ಹೌದೌದು. ಹಾ ಹಾ ಹ್ಮ್ ಖಂಡಿತ. ನಿಷಧ ಪುರಾಧಿಪ
ಶಶಿವಂಶ ಜನಳ ಅಸಮ ಪರಾಕ್ರಮ ನಿಷದ ಪುರಾಧಿಪ ಶಶಿವಂಶ ಜನಳ ನಿಷದ ಪುರಾಧಿಪ ಶಶಿವಂಶ ಜನಳನ ಸಮ ಪರಾಕ್ರಮನು, ನಳನ ಸಮ ಪರಾಕ್ರಮನು.
ನಳ
ನಿಷದ ಪುರಾಧಿಪ ನಿಷದ ಪುರಾಧಿಪ ಶಶಿವಂಶ ಜನಳನ ಸಮ ಪರಾಕ್ರಮನು, ನಳನ ಸಮ ಪರಾಕ್ರಮನು, ಅಸಮ ಪರಾಕ್ರಮನು. ಕುಶಲದೊಳಾತನ ಸಾವಿರ ಕುದುರೆಗೆ, ಕುಶಲದೊಳಾತನ ಸಾವಿರ ಕುದುರೆಗೆ ಅಧಿಕಾರಿಯು ನಾನು. ಕುಶಲದೊಳಾತನ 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 ಸಾವಿರ ಕುದುರೆಗೆ ಅಧಿಕಾರಿಯು ನಾನು, ಅಧಿಕಾರಿಯು ನಾನು. ಕುಶಲದೊಳಾತನ ಸಾವಿರ ಕುದುರೆಗೆ ಅಧಿಕಾರಿಯು ನಾನು. ಕುಶಲದೊಳಾತನ ಸಾವಿರ ಕುದುರೆಗೆ ಅಧಿಕಾರಿಯು ನಾನು.
ಮಹಾರಾಜ, ನಾನು ಬಹಳ ದೂರದವನು.
ಹ್ಮ್, ಎಲ್ಲಿ ಅವನು?
ಕೇಳಿರಬಹುದು, ಪ್ರಪಂಚದಲ್ಲಿಯೇ ಪ್ರಖ್ಯಾತಿಯನ್ನು ಹೊಂದಿರುವಂಥ ಒಂದೇ ಒಂದು ಪುರ, ಅದೇ ನಿಷಧಪುರ
ಯಾವುದನ್ನು? ಹ್ಮ್, ಆ ಕೇಳದೇ ಇದ್ದವರು ಇದ್ದಾರ?
ಅಲ್ವಾ?
ಚೆನ್ನಾಗಿ ಬಲ್ಲೆ.
ಜನಜನಿತವಾಗಿದೆ, ಜಗಪ್ರಸಿದ್ಧವಾಗಿದೆ.
ಆ ಹ್ಮ್, ಆ
ಅಲ್ಲಿಯ ದೊರೆ ನಳಚಕ್ರವರ್ತಿ ನಾನು.
ಅಧಿಕ ಪ್ರಸಂಗಿ.
ಹಾ,
ಚೆನ್ನಾಗಿ ಬಲ್ಲೆ ನಾನು ಎನ್ನುವುದನ್ನು ಹೇಳಿದ್ದೇನೆ, ಅದನ್ನು ನೀನು ಗ್ರಹಿಸಬೇಕು.
ಹೌದು, ಗ್ರಹಿಸಿದ್ದೇನೆ.
ಹಾಗಿರುವಾಗಿಯೂ ಅಲ್ಲಿಯ ದೊರೆ ನಳಚಕ್ರವರ್ತಿ ನಾನು.
ಹಾ,
ಏನು ನರ ನಳಚಕ್ರವರ್ತಿಯ ಪರಿಚಯ ನಮಗಿಲ್ಲ ಅಂತ ಮೋಸ ಮಾಡುವುದಕ್ಕೆ ಬಂದದ್ದ?
ಛೆ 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 ಛೆ, ನಾನು ಹಾಗೆ ಹೇಳಲೇ ಇಲ್ಲ.
ಮತ್ತೇನು?
ನಳಚಕ್ರವರ್ತಿ ನಾನು ಎನ್ನುವುದು ಪೂರ್ಣ ವಿರಾಮ ಅಲ್ಲ, ಅಲ್ಪ ವಿರಾಮ.
ಹಾ, ಹಾಕೋ ಮಹಾರಾಯ, ಮುಂದುಂಟು ಹಾಗಾದ್ರೆ.
ಹೌದು, ವಾಕ್ಯ ಮುಂದುಂಟು.
ಹಾ,
ನಳಚಕ್ರವರ್ತಿ ನಾನು ಮುಗಿಲಿಲ್ಲ, ಒಟ್ಟಿ ಒಟ್ಟಿಗೆ ಇದ್ದವರು ಅಂತ.
ಪುಣ್ಯಾತ್ಮ, ಅದನ್ನು ಹೇಳುವುದಕ್ಕೆ ಈ ರೀತಿ ನೀನು ವಾಕ್ಯ ಸರಣಿ ಮಾಡಿದ್ದ.
ಹಾ ಹಾ, ಯಾಕಂದ್ರೆ ನಳಚಕ್ರವರ್ತಿ ಒಟ್ಟಿಗಿರುವುದನ್ನು ಸುಲಭ.
ನಳಚಕ್ರವರ್ತಿಯ ಜೊತೆಗೆ ನೀನಿದ್ದವ, ಬಹುಶಃ ಎಲ್ಲೋ ಬಾಲ್ಯದಲ್ಲಿರಬೇಕೋ ಏನೋ.
ಹೌದೌದೌದು. ಅಲ್ಲಪ್ಪ, ಮೊನ್ನೆ ಮೊನ್ನೆ ಬಿಟ್ಟು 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 ಬರುವ ತನಕ ಅಲ್ಲಿಯೇ ಇದ್ದೆ.
ಆ ಪಾಠ ಪಾಠ ಹಾ, ಅಷ್ಟು ನಿಕಟ.
ಮೊನ್ನೆ ಮೊನ್ನೆ ಬಿಟ್ಟು ಬರುವ ತನಕ. ಓ,
ನಿಕಟವರ್ತಿ.
ಹೌದು, ಬಾಹುಕ ಅಂತ ನನ್ನ ಹೆಸರು.
ಓಹೋ, ಹಾಗಾದ್ರೆ ಈಗ ಅಲ್ಲಿಂದ ಇಲ್ಲಿಗೆ ಬಂದೆ.
ಹೌದೌದು. ಹಾ,
ಬಹುಶಃ ನಿನ್ನಲ್ಲಿ ಯಾವುದೋ ದೋಷವನ್ನು ಕಂಡಿರಬೇಕು ನಳಚಕ್ರವರ್ತಿ, ಹಾಗಾಗಿ ಆ ಸ್ಥಳವನ್ನು ಬಿಡಿಸಿದ್ರು ಅಲ್ಲಿಂದ.
ಹಾ ಅಲ್ಲ ಅಲ್ಲ, ಯಾವುದೋ ಒಂದು ತಪ್ಪನ್ನ ಮಾಡಿ ಆ ಅಪರಾಧಕ್ಕೆ ಈ ರೀತಿಯಾದಂಥ ಶಿಕ್ಷೆಯನ್ನು ವಿಧಿಸಿ ಗಡಿಯಿಂದ ಹೊರಗಟ್ಟಿದ್ದಲ್ಲ.
ಮತ್ತೆ ಆ ಆ ಮತ್ತೆ ಏನಾಯ್ತು?
ಏನು ಮಾಡೋಣ, ಚಕ್ರವರ್ತಿಯೇ ಹೊರಗೆ ಹೋಗಬೇಕಾದಂಥ ಪ್ರಮೇಯ ಬಂತು.
ಏನಂದೆ?
ಹೌದು
ಏನಾಗಿದೆ?
ವಿಷಮನೆತ್ತಗಳಾಡಿ ಸೋತು ಸಕಲವ ವಿಷಮಲೆತ್ತಗಳಾಡಿ ಸೋತು ಸಕಲವ ಪುಷ್ಕರನಿಗೆ ಒಪ್ಪಿಸುತ್ತ
ಹೌದು ಮಹಾರಾಜ.
ಸೋತು ಸಕಲವ ಪುಷ್ಕರನಿಗೆ ಒಪ್ಪಿಸುತ್ತ ಎಸೆವ ಕೌಪೀನದೊಳೈದಿದ ನಡವಿಗ ಎಸೆವ ಕೌಪೀನದೊಳೈದಿದ ನಡವಿಗೆ ತನ್ನಯ ಸತಿ ಸಹಿತ ಐದಿದ ಅಡವಿಗೆ ತನ್ನಯ ಸತಿ ಸಹಿತ. ಆ
ಮಹಾರಾಜ,
ಏನಾಯ್ತು?
ಹೇಗೆ ಹೇಳಬೇಕೆನ್ನುವುದೇ ಅರ್ಥವಾಗ್ತಾ ಇಲ್ಲ.
ಅಂಥದ್ದೇನು ನಡೀತು?
ಎಂಥವನೇ ಆಗಿರಲಿ
ಆ
ಕಾಲ ಒಂದೇ ರೀತಿ ಇರ್ತದೆ ಅಂತ ಹೇಳುವುದಕ್ಕಾಗುವುದಿಲ್ಲ.
ಹ್ಮ್
ನ್ಯಾಯದಿಂದ, ಸತ್ಯದಿಂದ, ಧರ್ಮದಿಂದ
ಹ್ಮ್
ರಾಜ್ಯ ಪರಿಪಾಲನೆ ಮಾಡುತ್ತಿರುವಂತಹ ಚಕ್ರವರ್ತಿ
ಹ್ಮ್
ಒಂದು ದಿವಸ ಓಲಗಸ್ಥನಾಗಿರುವಂತಹ ಸಂದರ್ಭ,
ಸಂದರ್ಭ
ವಾವೆಯಿಂದ ಅವನ ತಮ್ಮನಾಗಿರುವಂತಹ ಪುಷ್ಕರ ಎನ್ನುವವ
ಹಾ ಹಾ ಹಾ
ವಿಪ್ರಶ್ರೇಷ್ಠರೊಬ್ಬರನ್ನ ಕರೆದುಕೊಂಡು ಬಂದ.
ಆಮೇಲೆ
ಅದು ಮುಸ್ಸಂಜೆಯ ಹೊತ್ತು.
ಹ್ಮ್
ವಿಪ್ರಶ್ರೇಷ್ಠರ ಅಪೇಕ್ಷೆ, ಅಣ್ಣ ನಾನು ನೀನು ದ್ಯೂತವನ್ನಾಡೋಣ, ಅವರು ನೋಡ್ತಾರಂತೆ.
ಹ್ಮ್ ಹ್ಮ್ ಒಪ್ಪಲಿಕ್ಕಿಲ್ಲ. ನಳಚಕ್ರವರ್ತಿ ದ್ಯೂತ ಆಡುವುದಕ್ಕೆ ಒಪ್ಪಲಿಕ್ಕೆ ಸಾಧ್ಯವೇ ಇಲ್ಲ, ಆಗುವುದಿಲ್ಲ ಅಂತ ಹೇಳಿದ್ನ.
ಖಂಡಿತ ಹಾಗೇ ಹೇಳಿದ.
ಆ
ಸಪ್ತ ವ್ಯಸನಗಳಲ್ಲಿ ಒಂದು ತಮ್ಮ, ಯಾರ ಅಪೇಕ್ಷೆಯೇ ಇರಲಿ ದ್ಯೂತವನ್ನಾಡುವುದು ಬೇಡ.
ಹ್ಮ್ ಹ್ಮ್ ಆ
ಅದು ಮುಸ್ಸಂಜೆಯ ಹೊತ್ತು, ಸಂಧ್ಯಾವಂದನಾದಿಗಳನ್ನೆಲ್ಲ ಮುಗಿಸಿ ಧ್ಯಾನ ತತ್ಪರನಾಗಬೇಕಾದಂತಹ ಸಂದರ್ಭ.
ಹ್ಮ್ ಆ
ಇದು ಕೇವಲ ವಿಪ್ರರಿಗೆ ಮಾತ್ರ ಸೀಮಿತವಾದಂತಹ ಆಚಾರ ಅಲ್ಲ, ಪ್ರತಿಯೊಬ್ಬ ವರ್ಣೀಯರಿಗೂ ಮುಸ್ಸಂಜೆಯ ಹೊತ್ತಿನಲ್ಲಿ ಇದೇ ಅಲ್ವೇ ಆಚರಣೆ.
ಹ್ಮ್ ಖಂಡಿತ ಹೌದು.
ಅದನ್ನು ನಾವು ಮಾಡೋಣ ಅಂತ ಹೇಳಿದರೆ ಆತ ಒಪ್ಪಲೇ ಇಲ್ಲ.
ಆ
ನಾನು ಅಲ್ಲೇ ಇದ್ದೆ, ನೋಡ್ತಾ ಇದ್ದೆ.
ಹೌದಾ?
ಹೌದು.
ಹಾ ಹಾ ಹಾ
ಆಮೇಲೆ ಇದ್ದಕ್ಕಿದ್ದ ಹಾಗೆ ತಲೆಯನ್ನು ಕೆರೆದುಕೊಳ್ಳುವುದಕ್ಕೆ ಚಕ್ರವರ್ತಿ ಪ್ರಾರಂಭ ಮಾಡಿದ. ಇದೆಲ್ಲ ಅವಲಕ್ಷಣದ ಸೂಚನೆ ಅಲ್ಲವೇ? ಮುಸ್ಸಂಜೆಯ ಹೊತ್ತು ತಲೆ ಕೆರೆದುಕೊಳ್ಳುವುದು.
ಹಾ
ಕೊನೆಗೂ ತಮ್ಮ ಹೇಳಿದ್ದಕ್ಕೆ ಹೇಗೆ ಒಪ್ಪಿದ?
ಒಪ್ಪಿಬಿಟ್ಟ.
ನನಗೂ ಇನ್ನೂ ಅರ್ಥ ಆಗಲಿಲ್ಲ.
ಹಾ ಹಾ ಹಾ
ನಿರಾಕರಿಸಬೇಕಾದಂತಹ ಚಕ್ರವರ್ತಿ ಒಪ್ಪಿಯೇ ಬಿಟ್ಟ.
ಆಮೇಲೆ
ದ್ಯೂತಕ್ಕೆ ಕುಳಿತ.
ಪರಿಣಾಮ
ಸ್ವರದ್ಯೂತ ಪ್ರಾರಂಭವಾದದ್ದು.
ಆ
ಮುಂದುವರಿಯುತ್ತಾ ಮುಂದುವರಿಯುತ್ತಾ ಅದು ವಿಷಮದ್ಯೂತವಾಯಿತು. ಆ ಪುಷ್ಕರ ಒಂದೊಂದೇ ಒಂದೊಂದೇ ಒತ್ತಾಡುವುದಕ್ಕೆ ತೊಡಗಿದ. ಪ್ರಶ್ನಿಸಬೇಕಾದಂತಹ ಚಕ್ರವರ್ತಿ ಪ್ರಶ್ನಿಸಲೇ ಇಲ್ಲ. ಪ್ರ ಪ್ರತಿಯಾಗಿ ಇವನೂ ಒತ್ತಾಡುವುದಕ್ಕೆ ತೊಡಗಿದ.
ಇವನು ಮತ್ತೆ ಇತ್ತ. ಆಮೇಲೆ
ಹೀಗೆ ಒಂದೊಂದೇ ಒಂದೊಂದೇ ಕಳೆದುಕೊಳ್ಳುತ್ತಾ ಕಳೆದುಕೊಳ್ಳುತ್ತಾ ಚಕ್ರವರ್ತಿ ಇಡೀ ದೇಶ ಕೋಶ ಬೊಕ್ಕಸ ಭಂಡಾರವನ್ನೆಲ್ಲ ಪುಷ್ಕರನಿಗೆ ಒಪ್ಪಿಸಿ ಸತಿ ಸಹಿತ ಕಾಡಿಗೆ.
ಚಕ್ರವರ್ತಿ
ಹರಹರ ಹರಗರ ಘನತರ ಚಕ್ರವರ್ತಿಗೆ
ಹರ
ಹರಗರ ಘನತರ ಚಕ್ರವರ್ತಿಗೆ ಈ ವಿಧಿಯಾದುದೆ ಎಂದು ಹರಗರ ಘನತರ ಚಕ್ರವರ್ತಿಗೆ ಈ ವಿಧಿಯಾದುದೆ ಎಂದು ಮರುಗೂತ ಈತನ ಶತ ಅಶ್ವಕ್ಕೆ ದಳವಾಯಿಯ ಮಾಡಿದನೋ.
ಶಿವನೇ ಶಿವನೇ ಶಿವನೇ, ಕೇಳ ಬಾರದ ನುಡಿಯನ್ನು ನಾನು ಈ ಹೊತ್ತು ಕೇಳ್ತಾ ಇದ್ದೇನೆ. ನನ್ನ ಆತ್ಮೀಯ ಸ್ನೇಹಿತನಾಗಿರುವಂತಹ, ನನ್ನ ಪ್ರಾಣ ಸ್ನೇಹಿತನಾಗಿರುವಂತಹ ನಳಚಕ್ರವರ್ತಿ ದ್ಯೂತದಲ್ಲಿ ಸರ್ವಸ್ವವನ್ನು ಸೋತು ಪರದೇಶಿಯಂತೆ ಕಾಡುಪಾಲಾಗಿ ಹೋಗಿದ್ದಾನೆ. ಶಿವನೇ, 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 ಯಾಕೆ ಶಿಕ್ಷೆ, ಯಾಕೆ ಘೋರ ಶಿಕ್ಷೆ?
ಮಹಾರಾಜ,
ಬಾಹುಕ,
ಮಹಾರಾಜ, ನಿನ್ನ ದುಃಖವನ್ನು ಕಂಡು ಸಂತೋಷ ಆಯಿತು.
ಏನು ನನ್ನ ದುಃಖ ನೋಡಿ ನಿನಗೆ ಸಂತೋಷ ಆಗ್ತದ? ಎಂತಹ ವಿಕಟ ಸಂತೋಷಿಯ ನೀನು, ಎಂತಹ ಕೆಟ್ಟ ಸಂಸ್ಕಾರವ ನಿನ್ನದ್ದು.
ಆಗ ಅಪಾರ್ಥವನ್ನು ದಯವಿಟ್ಟು ಕಲ್ಪಿಸಿಕೊಳ್ಳಬಾರದು.
ನನ್ನ ಪ್ರಾಣ ಸ್ನೇಹಿತ ಕಾಡುಪಾಲಾಗಿ ಹೋದ, ಎಲ್ಲಿಗೆ ಹೋದ, ಏನಾದ ಎನ್ನುವ ವಿಷಯ ಗೊತ್ತಿಲ್ಲ ಎಂದು ನಾನು ಪರಿತಪಿಸಿದ್ರೆ ನನ್ನ ದುಃಖ ನೋಡು ಸಂತೋಷ ಆಯ್ತು ನಿನಗೆ.
ಹಾಗಲ್ಲ, ನಾನು ಇಲ್ಲಿಗೆ ಬಂದಿದ್ದು ಸಾರ್ಥಕ ಆಯಿತು.
ಹಾ, ಯಾಕೆ
ಆ ನಳಚಕ್ರವರ್ತಿಯ ಮೇಲೆ ನನಗೆಷ್ಟು ಅಭಿಮಾನ ಗೌರವ ಉಂಟೋ ನಿನಗೂ ಅಷ್ಟೇ ಉಂಟಲ್ಲ. ಅವನ ಅಸಹಾಯಕ ಸ್ಥಿತಿಯನ್ನು ಕಂಡು ದಪ್ಪನೆ ಧರೆಯಲ್ಲಿ ಉರುಳಿ ಕಂಬನಿಗರೆಯುತ್ತಾ ಇದ್ದೀಯಲ್ಲ, ಈ ನಿನ್ನ ಮನಸ್ಥಿತಿಯನ್ನು ಕಂಡು ಸಂತೋಷವಾಯಿತು ಅಂತ ಹೇಳಿದೆ ಮಹಾರಾಜ.
ಬಾಹುಕ,
ಆ
ದೇಹ ಎರಡಾದರೂ ಪ್ರಾಣ ಒಂದು ಎಂಬಂತೆ ಬದುಕಿದವರ ನಾವು.
ಹೌದು,
ನಳಚಕ್ರವರ್ತಿಯ ಸುಖ ನಮ್ಮ ಸುಖ, ನನ್ನ ದುಃಖ ನಳಚಕ್ರವರ್ತಿಯ ದುಃಖ, ನಳಚಕ್ರವರ್ತಿಯ ದುಃಖ ನನ್ನ ದುಃಖ.
ಹಾ, ಹೌದೌದು,
ಈ ಭಾವದಿಂದಲೇ ಬದುಕಿದವರು ನಾವು.
ಹಾ,
ನನ್ನ ಆತ್ಮೀಯನಿಗೆ, ನನ್ನ ಪ್ರಾಣ ಸ್ನೇಹಿತನಿಗೆ ಅಂತಹ ಸಂಕಟ ಕಾಲ ಒದಗಿ ಬಂತು ಎಂದು ಕೇಳಿದಾಗ ಹೇಗೆ ಸಹಿಸುವುದಕ್ಕೆ ಸಾಧ್ಯವೋ?
ಹಾ, ಹೌದು ಹೌದು.
ಬೇಸರ ಏನು ಗೊತ್ತಾ?
ಏನು?
ದ್ಯೂತ ಆಡಬಾರದಿತ್ತು ಚಕ್ರವರ್ತಿ ನಳ.
ಹೌದು,
ದ್ಯೂತ ಆಡಿದ, ಒತ್ತೆ ಇಡಬಾರದಿತ್ತು ನಳ ಚಕ್ರವರ್ತಿ, ಒತ್ತೆ ಇಟ್ಟ, ಎಲ್ಲವನ್ನು ಕಳೆದುಕೊಂಡ.
ಹ್ಮ್, ಹೌದೌದು, ಹ್ಮ್
ದೇಶ ಕೋಶ ಬೊಕ್ಕಸ ಭಂಡಾರಾದಿಗಳನ್ನು ಬಿಟ್ಟು ಪರದೇಶಿಯಂತೆ ಹೊರಟು ಹೋದ.
ಹ್ಮ್, ಹೌದು,
ಆ ಸಂದರ್ಭದಲ್ಲಿಯೂ ಈ ಸ್ನೇಹಿತನ ನೆನಪು ಆಗಲೇ ಇಲ್ಲವಲ್ಲ ಅವನಿಗೆ.
ಓ,
ಈ ಋತುಪರ್ಣನ ನೆನಪು ನನ್ನ ಮಿತ್ರನಿಗೆ ಆಗಲೇ ಇಲ್ಲವಲ್ಲ.
ಹಾ ಹಾ ಹಾ,
ಯಾಕೆ ಎಲ್ಲಿ ಎಲ್ಲಿಯೇ ಹೋಗಬೇಕಿತ್ತು, ನನ್ನಲ್ಲಿಗೆ ಬರಬಹುದಿತ್ತು.
ಮಹಾರಾಜ,
ಹೀಗೆ ಹತ್ತು ಹಲವು ರೀತಿಯಿಂದ ಯೋಚಿಸಿ ದುಃಖ ಉಮ್ಮಳಿಸ್ತಾ ಇದೆ.
ಹಾ ಮಹಾರಾಜ, ನಳಚಕ್ರವರ್ತಿ ಎಲ್ಲಿಗೋ ಹೋದ ಅಂತ ನೀನು ತಲೆ ಕೆಡಿಸಿಕೊಳ್ಳುವುದರಲ್ಲಿ ಅರ್ಥವೇ ಇಲ್ಲ.
ಆ ಎಲ್ಲಿದ್ದಾನೋ ಹೇಗಿದ್ದಾನೋ ಯಾರಿಗೆ ಗೊತ್ತಾ?
ಆತ್ಮೇ ಮತ್ತು ನಲೋವೇದ.
ಅಂದ್ರೆ
ನಳ ಎಲ್ಲಿದ್ದಾನೆ ಅಂತ ನಳನಿಗೆ ಮಾತ್ರ ಗೊತ್ತು ಅಂದೆ.
ಅದು ನನಗೂ ಗೊತ್ತು, ಅವನಿಗೆ ಗೊತ್ತು ಎನ್ನುವುದು ನಮಗೆ ಗೊತ್ತು, ನಮಗ್ ಗೊತ್ತಿಲ್ವಲ್ಲ ಅವ ಎಲ್ಲಿದ್ದಾನೆ ಅಂತ.
ಹ್ಮ್,
ಹ್ಮ್ ಎಲ್ಲಿದ್ದಾನೆ ಎನ್ನುವುದು ಯಾರಿಗೂ ಗೊತ್ತಿಲ್ಲ.
ಹ್ಮ್ ಹೌದು,
ಹುಡುಕಬೇಕು ಭಾವುಕ, ಹುಡುಕಬೇಕು.
ಹಾ,
ನಳಚಕ್ರವರ್ತಿಗಾಗಿ ನಾನು ಶೋಧ ಕಾರ್ಯವನ್ನು ಪ್ರಾರಂಭಿಸ್ತೇನೆ.
ಹುಡುಕಿದ್ರೆ ಸಿಗ್ಬೋದು.
ಹುಡುಕಿಯೇ ಹುಡುಕ್ತೇನೆ.
ಹಾ,
ಇನ್ನು ಎಲ್ಲಿಯೇ ಹೋದದಿದ್ರು, ಯಾವುದನ್ನೇ ನೋಡುವುದಿದ್ರು ನನ್ನ ಕಣ್ಣೊಂದು ನಳಚಕ್ರವರ್ತಿಯನ್ನು ಹುಡುಕುತ್ತಲೇ ಇರುತ್ತವೆ.
ಹ್ಮ್ ಹ್ಮ್ ಹ್ಮ್
ಬಿಡು, ಇಂದಲ್ಲ ನಾಳೆ ಸಿಕ್ಕೇ ಸಿಕ್ಕಿಯಾನು ಎನ್ನುವಂಥ ಭರವಸೆ ಇದೆ.
ಖಂಡಿತ ಖಂಡಿತ.
ನೀನು ನಳಚಕ್ರವರ್ತಿಯ ಆಸ್ಥಾನದಲ್ಲಿದ್ದವನ?
ಮಹಾರಾಜ ಕಾಡಿಗೆ ಹೋದ ಮೇಲೆ ನನಗೆ ಅಲ್ಲಿರುವುದಕ್ಕೆ ಮನಸ್ಸು ಬರಲಿಲ್ಲ.
ಆ ಆ ಆ
ಪುಣ್ಯಾತ್ಮನಾದಂಥ ಧರ್ಮಾತ್ಮನಾಗಿರುವಂಥ ನಳಚಕ್ರವರ್ತಿಯ ಅನ್ನವನ್ನು ತಿಂದು ಬದುಕಿದ ಜೀವ ಅಲ್ಲವೇ ಇದು.
ಹೌದು.
ದುರಾತ್ಮನಾಗಿರುವಂಥ ಪುಷ್ಕರನ ಅನ್ನಕ್ಕೆ ಕೈಚಾಚಿ ನಾನು ಬದುಕಬೇಕೆ?
ಹ್ಮ್ ಫಲ ನಳಚಕ್ರವರ್ತಿಯ ನಿಕಟವರ್ತಿಯಾಗಿದ್ದದ್ದು ಸಾರ್ಥಕ ಆಗಿ ಹೋಯಿತು.
ಮನಸ್ಸು ಒಡಂಬಡಲಿಲ್ಲ. ಚಕ್ರವರ್ತಿ ಆ ಕಡೆ ಹೊರಟು ಹೋದ, ನಾನು ಈ ಕಡೆ ಹೊರಟು ಬಂದೆ.
ನನಗಿದು ಸಂತೋಷ ಆಯಿತು ಭಾವುಕ.
ಹಾ ಹಾ
ಚಕ್ರವರ್ತಿ ಎಲ್ಲಿಗೋ ಹೊರಟು ಹೋದ, ನೀನಾದರೂ ಈ ಕಡೆ ಬಂದಿಯಲ್ಲ.
ಹಾ ಯಾಕೆ ಬಂದೆ ಗೊತ್ತಾ?
ನೀನು ಬರದೆ ಹೋದ್ರ ವಿಷಯ ನನಗೆ ಗೊತ್ತಾಗ್ತಾ ಇರಲಿಲ್ಲ.
ಮತ್ತೆ ನಳಚಕ್ರವರ್ತಿಗೆ ಸಮಾನವಾಗಿರುವಂಥ ಯೋಗ್ಯತಾ ಸಂಪನ್ನ ಅವನ ಪ್ರಾಣ ಸ್ನೇಹಿತ ನೀನು ಅನ್ನುವುದನ್ನು ಮೊದಲೇ ನಾನು ತಿಳಿದಿದ್ದೆ.
ಓ,
ಹಾಗಾಗಿ ಇಲ್ಲಿಯೇ ಆಶ್ರಯವನ್ನು ಪಡೆದು ಬದುಕೋಣ ಅಂತ ಬಂದೆ. ಚಕ್ರವರ್ತಿ, ಒಂದು ಆಶ್ರಯವನ್ನು ಕೊಡ್ತೀಯ?
ಚಿಂತಿಸಬೇಡ.
ಹಾ
ನಳಚಕ್ರವರ್ತಿಯ ಆಶ್ರಯದಲ್ಲಿ ಬದುಕುತ್ತಿರುವಂತಹ ವ್ಯಕ್ತಿ ನೀನು.
ಹಾ
ನೀನೀಗ ಅಲ್ಲಿಂದ ಹೊರಟು ಬಂದೆ ಅಂತಾದ್ರೆ ಬೇರೆಯವರ ಆಶ್ರಯದಲ್ಲಿರುವುದು ಯೋಗ್ಯವೂ ಅಲ್ಲ, ಸೂಕ್ತವೂ ಅಲ್ಲ.
ಹ್ಮ್
ನಾನೇ ಕಲ್ಪಿಸಿಕೊಡ್ತೇನೆ.
ಹಾ
ನಮ್ಮಲ್ಲಿ ಅದೆಷ್ಟು ಜನ ಬಂದು ಆಶ್ರಯ ಪಡಿತಾರೆ ಗೊತ್ತಾ ಈ ಅಯೋಧ್ಯೆಯಲ್ಲಿ.
ಹಾ ಹೌದಂತೆ.
ಈ ಹೊತ್ತಿಗೂ ಬರುವವರ ಸಂಖ್ಯೆ ಏನು ಕಡಿಮೆ ಇಲ್ಲ.
ಹಾ ಹ್ಮ್
ಹಾಗೆಂದು ಬಂದವರನ್ನು ಬರಿಗೈಯಿಂದ ನಾವು ಕಳಿಸುವವರು ಅಲ್ಲ, ನಿರಾಸೆ ಮಾಡುವವರು ಅಲ್ಲ.
ಹ್ಮ್ ಹ್ಮ್
ಆದ್ದರಿಂದ ನಳಚಕ್ರವರ್ತಿಯ ಆಶ್ರಯದಲ್ಲಿ ಇಲ್ಲಿಯ ತನಕ ಬದುಕಿದ ನಿನಗೆ ನನ್ನ ಆಶ್ರಯವನ್ನು ಕೊಡ್ತೇನೆ.
ಹಾ ಹಾ ಹಾ
ನಮ್ಮರ ಮನೆಯಲ್ಲಿ ನೀನು ಸ್ವಚ್ಛಂದವಾಗಿ ಉಂಡುಟ್ಟು ಹಾಯಾಗಿ ಬದುಕಬಹುದು.
ಆಹಾ, ಅದು ಬೇಡ, ಅದು ಬೇಡ.
ಆ ಏನ್ ಬೇಡ?
ಉಂಡುಟ್ಟು ಹಾಯಾಗಿ ಬದುಕಬಹುದು, ಅದಕ್ಕೆಲ್ಲ ಕೊರತೆ ಆಗದೆ ಇರಬಹುದು.
ಆ ಆ ಮತ್ತೆ
ಮನಸ್ಸು ಒಪ್ಪುವುದಿಲ್ಲ. ಏನಾದರೂ ಒಂದು ಕೆಲಸ ಮಾಡಿಕೊಂಡು ನಾವು ಉಂಡುಟ್ಟು ಬದುಕಬೇಕೇ ವಿನಃ ಏನೂ ಕೆಲಸ ಇಲ್ಲದೆ ಬರಿದೇ ಉಂಡುಟ್ಟು ಕಾಲ ಕಳೆಯುವುದು ಅಂದರೆ ಜೀರ್ಣ ಜೀರ್ಣವೇ ಆಗುವುದಿಲ್ಲ.
ಹ್ಮ್ ಏನಾದ್ರೂ ಕೆಲಸ ಮಾಡ್ಕೊಂಡು ಬರ್ತೀಯ ಅಂದ್ರೆ ನಿನಗೀಗ
ಹೌದು, ಒಂದು ಕೆಲಸ ಬೇಕು ಅಂತ.
ನಿನ್ನನ್ನು ನೋಡಿದ್ರೆ ನಿನ್ನ ಕೆಲಸವನ್ನೇ ಇನ್ನೊಬ್ಬರು ಮಾಡಬೇಕು ಮಹಾರಾಯ. ನಿನಗೆ ಕೆಲಸ ಬೇಕಾ?
ನನ್ನ ಕೆಲಸ ಮಾಡಿಕೊಳ್ಳುವಷ್ಟು ಸರಿ ಇದ್ದೇನೆ.
ಅಲ್ಲ, ಅಷ್ಟು ಮಾಡ್ಕೊಂಡು ಮತ್ತೆ ಬೇರೆ ಕೆಲಸ ಮಾಡ್ತೀಯ?
ಹೌದು.
ಬೇಡ ಬೇಡ, ನೀನು ನನ್ನ ಆಶ್ರಯದಲ್ಲಿರು ಸಾಕು.
ಹಾ, ಹಾಗಾದ್ರೆ ನಾನು ಬೇರೆ ಎಲ್ಲಿಗಾದರೂ
ಹೋಗಬೇಡ.
ಯಾಕಂದ್ರೆ ನಾನು ಬರೀದೇ ಇರುವವನಲ್ಲ, ನನಗೊಂದು ಕೆಲಸ ಬೇಕು.
ಅದೆಂತಹ ಸ್ವಾಭಿಮಾನ ನಿನ್ನದ್ದು!
ಹಾ,
ಎಲ್ಲ ಚಕ್ರವರ್ತಿಯ ಒಡನಾಟದಿಂದ ಬಂದಿರುವಂತಹ ಸಂಸ್ಕಾರ.
ಹೌದು.
ಆಗಲಿ, ನಿನ್ನಲ್ಲಿ ಇಂಥದ್ದನ್ನೇ ಮಾಡು ಎಂದು ನಾನು ಹೇಳುವುದಿಲ್ಲ.
ಹಾ, ಹಾ,
ನಿನ್ನಿಂದ ಯಾವುದನ್ನು ಮಾಡುವುದಕ್ಕೆ ಸಾಧ್ಯವಾದೀತು ಅದನ್ನು ನೀನು ಮಾಡ್ತೀಯ ಅಂತಾದ್ರೆ ಅದನ್ನು ನಾನು ಕೊಡ್ತೇನೆ.
ಹಾ, ಹಾ,
ಯಾವ ಕೆಲಸ ಮಾಡ್ತೀಯ ನೀನು?
ನಾನು ಅಲ್ಲಿ ಮಾಡಿಕೊಂಡಿದ್ದ ಕೆಲಸವನ್ನೇ ಇಲ್ಲಿಯೂ ಮಾಡ್ತೇನೆ.
ಓ, ಅಲ್ಲೂ ಕೆಲಸ ಮಾಡ್ಕೊಂಡೇ ಇದ್ದವ ನೀನು.
ಅಯ್ಯೋ, ನಾನು ಅಲ್ಲಿ ಸಾವಿರ ಕುದುರೆಯ ಮೇಲ್ವಿಚಾರಕನಾಗಿದ್ದೆ,
ಹಾ, ಅದೇ ಕೆಲಸವನ್ನು
ಇಲ್ಲೇ ಮುಂದುವರಿಸ್ತೇನೆ.
ಸರಿ.
ಹಾ,
ಅಲ್ಲಿ ಸಾವಿರ ಕುದುರೆಯ ನೇತಾರನಾಗಿದ್ದೆ ನೀನು, ಮೇಲ್ವಿಚಾರಕನಾಗಿದ್ದೆ.
ಓ ಹೌದೌದು.
ಇಲ್ಲಷ್ಟೆಲ್ಲ ಕೊಡುವುದಿಲ್ಲ, ಗೊತ್ತಾಯ್ತಾ?
ಹಾ,
ಸಾವಿರ ಕೊಡುವುದಿಲ್ಲ, ಒಂದು ನೂರು ಕೊಡ್ತೇನೆ.
ನನಗೆ ಹೋದಲ್ಲೆಲ್ಲ ಸಾವಿರವೇ ಸಿಗ್ತದೆ ಎಂಬ ನಿರೀಕ್ಷೆ ಏನೂ ಇಲ್ಲ.
ಹ್ಮ್,
ನೂರು ಆದ್ರೆ ನೂರು, ತೊಂದರೆ ಇಲ್ಲ.
ಅದಾದ್ರೂ ತೊಂದರೆ ಇಲ್ಲ ಅಲ್ವಾ?
ಯಾಕೆ ಗೊತ್ತಾ?
ಹಾ
ಉಣ್ಣುವುದಕ್ಕೆ ಉಡುವುದಕ್ಕೆ ಹೇಗೂ ಸಿಗ್ತದಲ್ಲ.
ಹಾ
ಆ ನೂರನ್ನೇ ಸೇರಿಸಿ ಸೇರಿಸಿ ಸೇರಿಸಿ, ರೂಢಿಯಲ್ಲಿ ಮಾತುಂಟಲ್ಲ, ಹನಿಗೂಡಿ ಹಳ್ಳ ತೆನೆಗೂಡಿ ಬಳ್ಳ, ಇದನ್ನು ಅರ್ಥ ಮಾಡಿಕೊಳ್ಳದೆ ಇದ್ರೆ ಮಳ್ಳ.
ಹ್ಮ್ ಹಾ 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 ಹೌದು ಹೌದು. ಪ್ರಾರಂಭ ಮಾಡಿದ್ಯಾ? ಇದೋ ಆಗಲಿ, ನಿನಗದೇ ಕೆಲಸವನ್ನು ಕೊಡ್ತೇನೆ, ನೂರನ್ನು ಕೊಡ್ತೇನೆ ಹೇಳಿದ್ ಯಾಕೆ ಗೊತ್ತಾ?
ಹ ಹ
ಸಾವಿರ ನಮ್ಮಲ್ಲಿ ಇಲ್ಲದೆ ಅಲ್ಲ, ನಾವು ಮೊದಲೆಲ್ಲ ಕೊಡುವುದು ಅಷ್ಟಷ್ಟೇ ಅಷ್ಟಷ್ಟೇ ಕೊಟ್ಟು ನೋಡುವುದು.
ಛೇ ಹ್ಮ್ ಹಾ,
ನಾವು ಕೊಟ್ಟ ನೂರನ್ನು ನೀನು ಸರಿಯಾಗಿ ದಕ್ಕಿಸಿಕೊಂಡು ಆಮೇಲೆ ಸಾವಿರ ಕೊಡ್ತೇವೆ ನಾವು.
ಇಲ್ಲಿ ನೂರಾದ್ರೂ ಸಿಗ್ತದೆ, ಕೆಲವು ಕಡೆ ನೂರು ಕೊಡುವುದಿಲ್ಲ.
ಇಲ್ಲ, ನಾವು ಅದಕ್ಕೂ ಕಡಿಮೆ ಕೊಡುವುದೇ ಇಲ್ಲ.
ಹಾಗಾಗಿ ನಾನು ಇಲ್ಲಿಯೇ ಬಂದೆ.
ಆ ಆಗ್ಲಿ, ನಿನ್ನ ಸಂತೋಷಕ್ಕಾಗಿ ನೂರು ಕುದುರೆಯ ಮೇಲ್ವಿಚಾರಕನಾಗಿ ನಿನ್ನನ್ನು ನಿಯೋಜಿಸುತ್ತಿದ್ದೇನೆ.
ಹಾ ಹಾ, ಆಗ್ಲಿ ಆಗ್ಲಿ ಆಯ್ತು, ಸರಿ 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 ಸರಿ.
ನಿಶ್ಚಿಂತೆಯಿಂದ ಬದುಕಬಹುದು. ಬಾ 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 ಬಾ, ಹೀಗೆ ಬಾ.
ಚರರ ನುಡಿಯನ್ನು ಕೇಳುತ್ತಾ ಚರರ ನುಡಿಯನ್ನು ಕೇಳುತ್ತಾ ಮನಸ್ಸು ಹೊರಟನು ಬೇಟೆಗೆನ್ನುತ್ತ ಮನಸ್ಸು ಬಲವನ್ನು ಒದಗುತ್ತ ಹೊರಟನು.
ವನಪಾಲಕರು ಓಡಾಡಿ ಬಂದು ಹೇಳಿದರು, ಪ್ರಭೋ, ಕ್ರೂರ ಮೃಗಗಳ ಹಾವಳಿ ಹೆಚ್ಚಾಗಿದೆ ಎಂದು. ನಿಯಂತ್ರಿಸುವುದಕ್ಕೆ ಅವರಿಂದ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿಯೇ ಶಬರಾವಳಿಗಳನ್ನು ಸೇರಿಕೊಂಡಿದ್ದೇನೆ, ಕಿರಾತರನ್ನು ಸೇರಿಸಿಕೊಂಡಿದ್ದೇನೆ. ಆಯುಧ ಪಾಣಿಯಾಗಿ ಕ್ರೂರ ಮೃಗಗಳ ನಿಯಂತ್ರಣಕ್ಕೆ ಬೇಟೆಗೆ
ಮಹಾರಾಜ, ಮಹಾರಾಜ,
ದೀನ ದೀನ
ಬಂದೇ ಬಿಟ್ಟಿಯಾ?
ಹೌದೌದು.
ಏನು ಮಹಾರಾಜ?
ಹೋಗುವ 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 ಅಂತ ಏನಾದ್ರು ಹೇಳ್ದಾಗ ಕೇಳಿಸ್ತು.
ಹೌದು.
ಎಲ್ಲಿಗೆ ಅಂತ ಕೇಳಬಹುದು?
ಹೋ! ನಮ್ಮಲ್ಲಿ ಎಲ್ಲ ಒಂದು ಕ್ರಮ ಇದೆ.
ಹಾ
ಹೀಗೆ ಉತ್ಸಾಹದಿಂದ ದಾಪುಗಾಲಿಟ್ಟು ಹೊರಟಾಗ ಎಲ್ಲಿಗೆ ಎಂದು ಕೇಳಿದ್ರೆ ಅದು ಅಪಶಕುನ ಆಗ್ತದೆ.
ಹಾ ಹಾ, ಒಳ್ಳೆ ಕೆಲಸಕ್ಕೆ ಹೊರಟಾಗ ಹಾಗೆ ಕೇಳಿದ್ರೆ ಅಪಶಕುನ.
ಹಾ ಹೌದು.
ಎಲ್ಲಿಯಾದ್ರೂ ಕೆಟ್ಟ ಕೆಲಸ ಮಾಡುವುದಕ್ಕೆ ಹೋದಾಗ ಹಾಗೆ ಕೇಳಿದ್ರೆ ಅದೇ ಶುಭ ಶಕುನ ಆಗ್ತದೆ.
ನಾವು ಕೆಟ್ಟ ಕೆಲಸ ಮಾಡುವವರೇ ಅಲ್ಲ, ನಾವು ಮಾಡುವುದೆಲ್ಲ ಒಳ್ಳೆ ಕೆಲಸವೇ.
ಅಲ್ಲ, ನಾನು ಕೇಳಿದ ಮೇಲೆ ಹೇಳ್ತೇನೆ ಎಲ್ಲಿಗೆ ಹೊರಟಿದ್ದು?
ಬೇಟೆಗೆ ಹೊರಟಿದ್ದೇನೆ.
ಇದರಷ್ಟು ಕೆಟ್ಟ ಕೆಲಸವೇ ಯಾವುದು
ಯಾವುದು ಕೆಟ್ಟ ಕೆಲಸ? ಕ್ರೂರ ಮೃಗಗಳ ಹಾವಳಿ ನಿಯಂತ್ರಿಸುವುದು.
ಪ್ರಾಣವನ್ನೇ ತೆಗೆಯುವುದು, ಹೌದೌದು.
ಹಾ,
ಹಾಗಾಗಿ ನಾನು ಕೇಳಿದ್ದು ಸಾರ್ಥಕ ಆಯ್ತು.
ಏನೀಗ?
ನಾನು ಬರ್ತೇನೆ ಬೇಟೆಗೆ.
ಯಾರು ಎಲ್ಲಿಗೆ? ಅಯ್ಯೋ, ನಾನು ನಿನ್ನನ್ನು ಕರ್ಕೊಂಡು ಹೋಗುವುದಾ?
ಹೌದು ಅಮ್ಮಯ್ಯ, ಕೈ ಮುಗಿತೇನೆ, ಬಹಳ ದಿವಸ ಆಯ್ತು.
ಏ ಸುಮ್ಮನಿರೋ.
ಹಾ
ನಾನು ಹೋಗುವುದು ಅಡವಿಗೆ, ಬೇಟೆಯಾಡುವುದು ಅಂಗಳದಲ್ಲಿ ಅಲ್ಲ, ಅಡವಿಯಲ್ಲಿ ಬೇಟೆಯಾಡುವುದು.
ಹಾ ಹೌದು, ಪ್ರಾಣಿ ಇನ್ನು ಅಂಗಳಕ್ಕೆ ಬರುವುದಕ್ಕೆ ಪ್ರಾರಂಭ ಆಗಲಿಲ್ಲ.
ಸುಮ್ಮನಿದ್ರು ಬರ್ತದೆ, ಅಂಗಳಕ್ಕೆಂತದ್ದು ಮನೆ ಒಳಗೂ ಬರ್ತದೆ.
ಹೌದು,
ಸುಮ್ಮನಿದ್ದೆ ಬಿಟ್ಟೆವು ಅಂತಾದ್ರೆ ಎಷ್ಟು ಮನೇಲಿ ಹೊತ್ಕೊಂಡು ಹೋಯ್ತು ಇತ್ತೀಚೆಗೆ ಗೊತ್ತುಂಟ?
ಹೌದು ಹೌದು, ಅದಕ್ಕೆ ಬೇಟೆ ಆಡಬೇಕು ಅಂತ ಹೇಳುದು.
ಹಾಗಾಗಿಯೇ ಬೇಟೆಗೆ ಹೊರಟಿದ್ದು ನಾನು.
ಹ್ಮ್
ಈಗ ಬೇಟೆಗೆ ಹೋಗುವ ನಾನು ನಿನ್ನನ್ನು ಕರೆದುಕೊಂಡು ಹೋದೆ ಅಂತಾದ್ರೆ ಅದು ಎಷ್ಟರ ಮಟ್ಟಿಗೆ ಸರಿಯಾದೀತು?
ಹಾ ಹಾ ಯಾಕೆ?
ಒಂದು, ಊನಾಂಗನಾದ ನೀನು ನನ್ನ ಆಶ್ರಯದಲ್ಲಿದ್ದವ.
ಹಾ ಹೌದು.
ಅಂತಹ ಆಶ್ರಯದಲ್ಲಿದ್ದ ನಿನ್ನನ್ನು ನಾನು ಕರ್ಕೊಂಡು ಹೋದೆ ಅಂತಾದ್ರೆ ಜನ ಏನಾಡಿಯಾರು?
ಹಾ
ಏನೋ ಸ್ವಲ್ಪ ಅನ್ನ ಹಾಕಿದ್ದಕ್ಕೆ ಅವನನ್ನು ಬೇಟೆಗೂ ಬಳಸ್ಕೊಳ್ತಾ ಇದ್ದಾನೆ ಅಂತ ಆಡಬಹುದು.
ಜನ ಏನೂ ಹೇಳ್ತಾರೆ, ಹೇಳುವವರ ಬಾಯಿಯನ್ನ ಕಟ್ಟುವುದಕ್ಕೆ ಯಾರೆಲ್ಲಾದರೂ ಸಾಧ್ಯ ಉಂಟು?
ಹಾ, ಬಿಡು, ಆ ವಿಷಯವನ್ನು ಒತ್ತಟ್ಟಿಗೆ ಇಡೋಣ.
ಹಾ ಅವರು ಏನು ಕೊಡುವುದಿಲ್ಲ, ಆಡುವುದು ಬಿಡುವುದಿಲ್ಲ.
ಆಡೋದು ಅಲ್ಲ, ಅದು ಅವರಿಗೆ ಆಡುವುದೇ ಕೆಲಸ.
ನೋಡಿ, ಕೊಡುವ ನೀನು ಒಂದು ಮಾತು ಆಡುವುದಿಲ್ಲ.
ಆಹಾ ಆಹಾ.
ಹಾ ಹಾ ಹಾ
ಇನ್ನು ಮತ್ತೆ ನಾನು ಬೇಟೆಗೆ ಹೋಗುವವ ನಿನ್ನನ್ನು ಕರ್ಕೊಂಡು ಹೋದೆ ಅಂತಾದ್ರೆ ನಾನು ನಿನ್ನ ರಕ್ಷಣೆ ಮಾಡಿಕೊಳ್ಬೇಕು ಅಥವಾ ಕ್ರೂರ ಮೃಗಗಳನ್ನು ಹೊಡೆಯಬೇಕು?
ಹಾ ಹಾ ಹಾ
ನನ್ನ ಲಕ್ಷ್ಯ ಮೃಗಗಳ ಮೇಲಿರ್ತದೆ. ನಿನ್ನನ್ನು ಯಾವುದಾದ್ರೂ ಮೃಗ ಹೊತ್ಕೊಂಡು ಹೋಯ್ತು ಅಂತಾದ್ರೆ ನಿನ್ನ ಪ್ರಾಣ ಹೋಗುವುದಕ್ಕೆ ಕಾರಣವೇ ನಾನಾಗಿ ಬಿಡ್ತೇನೆ.
ಓ, ಬೇಟೆಗೆ ಹೋಗುವ ಅದಕ್ಕಿಂತಲೂ ಕಳ್ಳತನ ಮಾಡುವುದಕ್ಕೆ ಹೋಗುವ ನಾಯಿ ಕರ್ಕೊಂಡು ಹೋದಾಗ ಆಗ್ತದೆ ಅಂತ ಹೇಳುವುದು ನೀನು.
ಆದ್ದರಿಂದಲೂ ಬೇಡ. ಹಾ ನೋಡು, ನಿನಗೆ ಬೇಗ ಅರ್ಥ ಆಯ್ತು.
ಹಾಗಾಗುವುದಿಲ್ಲ.
ಯಾಕೆ?
ತನ್ನನ್ನು ಕರ್ಕೊಂಡು ಹೋದ್ರೆ ಅನುಕೂಲ ಆಗ್ತದೆ.
ಏನು ಅನುಕೂಲ?
ಕಳ್ಳತನಕ್ಕೆ ಹೋದವ ನಾಯಿ ಕರ್ಕೊಂಡು ಹೋದ್ರೆ ನಾಯಿ ಕೂಗಿ ಬಿಡ್ತದೆ, ಕಳ್ಳತನ ಮಾಡುವುದಕ್ಕೆ ಆಗುವುದಿಲ್ಲ.
ಹ್ಮ್ ಹಾ,
ನಾನು ಹೋದ್ರೆ ಆಗಲ್ಲ. ಕಾಡಿನ ಪ್ರಾಣಿಗಳೆಲ್ಲ ನನ್ನನ್ನು ನೋಡ್ತಾ ನಿಲ್ತಾವೆ. ಇದು ಇದು ಯಾವ ಕಾಡಿನಿಂದ ಬಂದ ಪ್ರಾಣಿ ಆಗಿರಬಹುದು ನೋಡ್ತಾ ನಿಲ್ಲುವಾಗ ನಿಂತ ಪ್ರಾಣಿಗಳನ್ನು ಬೇಟೆಯಾಡುವುದು ಸುಲಭ ಅಲ್ವಾ?
ಮೈ ಮೇಲೆ ಹಾ ಹ್ಮ್
ನನ್ನಿಂದ ಬಹಳ ಪ್ರಯೋಜನ ಆಗ್ತದೆ.
ಬಹಳ ಬುದ್ಧಿವಂತ ಮಾರಾಯ ನೀನು.
ಅಲ್ಲ, ನಾನು ನೋಡಿದ್ದೇನೆ.
ಅಲ್ಲ, ಮತ್ತೂ ಒಂದು ಸಮಸ್ಯೆ ಇದೆ.
ಯಾವುದು?
ಕಾಡಿನಲ್ಲಿ ಓಡಾಡುವುದು ರಾಜಾಂಗಣದಲ್ಲಿ ಓಡಾಡಿದ ಹಾಗಲ್ಲ.
ಅಲ್ಲ ಅಲ್ಲ,
ಏರು ಪೇರುಗಳಿರುತ್ತವೆ, ದಿಣ್ಣೆ ಗುಹರಗಳಿರುತ್ತವೆ, ಎತ್ತರು ತಗ್ಗಾದ ಪ್ರದೇಶ, ಕಲ್ಲು ಮುಳ್ಳುಗಳಿರುತ್ತವೆ.
ಹೌದೌದು, ಹೌದೌದು, ಹಾ, ಹೌದು,
ಅಂತಹ ಪ್ರದೇಶದಲ್ಲಿ ನಿನ್ನಿಂದ ನಡಿಲಿಕ್ಕಾಗ್ತದ?
ಹಾ.
ಸರಿಯಾದ ಸ್ಥಳದಲ್ಲೇ ಸರಿ ನಡೆಯುವುದಕ್ಕಾಗುವುದಿಲ್ಲ, ಮತ್ತೆ ಆ ಗುಡ್ಡಗಾಡುಗಳಲ್ಲೆಲ್ಲ ನಡೆಯುವುದಕ್ಕೆ ಸಾಧ್ಯ ಆಗ್ತದ?
ನಿಜವಾಗಿ ನನಗೆ ಅದೇ ಬಹಳ ಅನುಕೂಲವಾಗ್ತದೆ.
ಹಾ, ಎಲ್ಲ ಇವನ
ಸರಿಯಾದ ಸ್ಥಳವೇ ತೊಂದರೆ ಆಗ್ತದೆ.
ಯಾಕೆ
ಋಣವನ್ನು ಋಣದಿಂದ ಗುಣಿಸಿದಾಗ ಹೇಗೆ ಧನವಾಗ್ತದೋ ಹಾಗೆಯೇ ನಮ್ಮ ತೊಂದರೆಯನ್ನು ಆ ತೊಂದರೆಗೆ ಗುಣಿಸಿದಾಗ ಅದು ನಮಗೆ ಪೂರಕ ಆಗ್ತದೆ.
ಅಂದ್ರೆ ಏನ ನೀನು ಹೇಳುವುದು?
ನನ್ನ ಕಾಲಿನ ಏರುಪೇರಿಗೂ ಕಾಡಿನಲ್ಲಿರುವಂತಹ ಏರುಪೇರಿಗೂ ಒಂದು ರೀತಿ ಹೊಂದಾಣಿಕೆ ಆಗಿ ಹೋಗ್ತದೆ.
ಹ,
ತಮಗೆ ಸರಿ ಇದ್ದ ಸ್ಥಳದಲ್ಲಿ ಹೆಚ್ಚು ಕಡಿಮೆ ಆಗ್ತದೆ.
ಮಾತು ಒಳ್ಳೆಯದು ಹೌದು ಇದು, ಆದ್ರೆ ಕರ್ಕೊಂಡು ಹೋಗುವುದಷ್ಟು ಸೂಕ್ತ ಆಗುವುದಿಲ್ಲ. ಅಲ್ಲ, ನಿನಗೆ ಮೊದಲೆಲ್ಲಾದ್ರೂ ಹೋದ ಅನುಭವ ಇತ್ತ ಅಂತ ಕೇಳುವುದು.
ಏನ್ ತೊಂದರೆ ಇಲ್ಲ. ನಾನು ನಳಚಕ್ರವರ್ತಿಯೊಟ್ಟಿಗೆ ಪ್ರತಿ ಸಂದರ್ಭದಲ್ಲಿ ಬೇಟೆಯಾಡುವಾಗ ಹೋಗ್ತಿದ್ದೆ.
ಆ ನೀನು
ನಾನೇ ಬರುವುದಿಲ್ಲ ಅಂತ ಹೇಳಿದ್ರು ಬಿಟ್ಟು ಹೋಗುವುದಿಲ್ವಾಗಿತ್ತವ.
ನನ್ನ ಮಿತ್ರ ಕರ್ಕೊಂಡೇ ಹೋಗ್ತಿದ್ನ, ಹಾಗಾದ್ರೂ ನಾನು ಕರ್ಕೊಂಡು ಹೋಗ್ತೇನೆ.
ಹೌದೌದು ಹೌದೌದು, ಹಾ ಹಾ ಹಾ.
ಏಳು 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 ಹೋಗೋಣ.